ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕ್ಷೇತ್ರವಾದ ನಂಜನಗೂಡಿನಲ್ಲಿ ರೈತರು ರಾಜ್ಯ ಸರ್ಕಾರದ ಮತ್ತು ತಾಲೂಕು ಜಿ ಆಡಳಿತದ ವಿರುದ್ಧ ಬೃಹತ್ ಪ್ರತಿಭಟನೆ ನಡೆಸಿದ್ದಾರೆ. ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ನೇತೃತ್ವದಲ್ಲಿ ನಡೆದ ಈ ಪ್ರತಿಭಟನೆಯಲ್ಲಿ ನೂರಾರು ರೈತರು ಭಾಗವಹಿಸಿ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ಭಾಗವಾಗಿ ನಂಜನಗೂಡು ನಗರದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಪ್ರತಿಮೆ ಮುಂಭಾಗದಲ್ಲಿ ಜಮಾಯಿಸಿದ ರೈತರು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದರು. ನಂತರ ಪಟ್ಟಣದ ರಾಷ್ಟ್ರಪತಿ ರಸ್ತೆಯ ಮೂಲಕ ತಾಲೂಕು ಆಡಳಿತ ಭವನದವರೆಗೆ ಬೃಹತ್ ಕಾಲ್ನಡಿಗೆ ಜಾಥಾ ನಡೆಸಲಾಯಿತು. ಈ ಜಾಥಾಕ್ಕೆ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆಯ ರಾಜ್ಯ ಕಾರ್ಯಾಧ್ಯಕ್ಷ ಟಿ ಆರ್ ವಿದ್ಯಾಸಾಗರ್ ಅವರ ನೇತೃತ್ವ ನೀಡಿದರು. ಈ ವೇಳೆ ಜಿಲ್ಲಾ ಮತ್ತು ತಾಲೂಕು ಆಡಳಿತ ಹಾಗೂ ಶಾಸಕರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಘೋಷಣೆಗಳು ಕೂಗಲಾಯಿತು. ರೈತರು ತಾಲೂಕು ಆಡಳಿತದ ವಿರುದ್ಧ ಹಲವಾರು ಗಂಭೀರ ಆರೋಪಗಳನ್ನ ಮಾಡಿದ್ದಾರೆ. ಆಡಳಿತ ನಿಷ್ಕ್ರಿಯಗೊಂಡಿದೆ, ಸಾರ್ವಜನಿಕರ ಮತ್ತು ರೈತರ ಕೆಲಸಗಳು ಆಗುತ್ತಿಲ್ಲ, ತಾಲೂಕು ಕಚೇರಿಯಲ್ಲಿ ಲಂಚ ತಾಂಡವಾಡುತ್ತಿದೆ ಮತ್ತು ಮುಖ್ಯಮಂತ್ರಿಗಳ ಕ್ಷೇತ್ರದಲ್ಲಿ ಸರಿಯಾಗಿ ಕೆಲಸಗಳು ನಡೆಯುತ್ತಿಲ್ಲ ಎಂದು ಅವರು ಆರೋಪಿಸಿದ್ದಾರೆ. ಅಲ್ಲದೆ ತಹಶೀಲ್ದಾರ್ ಅವರು ಕಚೇರಿಯಲ್ಲಿ ಲಭ್ಯವಿರುವುದಿಲ್ಲ ಮತ್ತು ಕೂಡಲೇ ಅವರನ್ನು ತಾಲೂಕಿನಿಂದ ಗೇಟ್ ಪಾಸ್ ನೀಡಬೇಕು ಹಾಗೂ ದಕ್ಷ ಅಧಿಕಾರಿಗಳನ್ನ ನೇಮಿಸಬೇಕು ಎಂದ ರೈತ ಮುಖಂಡರು ಒತ್ತಾಯಿಸಿದರು. ಪ್ರತಿಭಟನಾಕಾರರನ್ನು ಉದ್ದೇಶಿಸಿ ಮಾತನಾಡಿದ ಟಿಆರ್ ವಿದ್ಯಾಸಾಗರ್, ಜಿಲ್ಲಾಧಿಕಾರಿಗಳು ಮತ್ತು ಕಮಿಷನರ್ ಸ್ಥಳಕ್ಕೆ ಬರುವವರೆಗೂ ಹೋರಾಟ ನಿಲ್ಲುವುದಿಲ್ಲ ಎಂದು ಎಚ್ಚರಿಕೆ ನೀಡಿದರು. ಒಂದು ವೇಳೆ ಅಧಿಕಾರಿಗಳು ಬಾರದೇ ಇದ್ದಲ್ಲಿ ಮೈಸೂರು ಮತ್ತು ಊಟಿ ರಾಷ್ಟ್ರೀಯ ಹೆದ್ದಾರಿಯನ್ನ ಬಂದ್ ಮಾಡುವುದಾಗಿ ಅವರು ಎಚ್ಚರಿಕೆ ನೀಡಿದರು. ಈ ಪ್ರತಿಭಟನೆಯಲ್ಲಿ ತಾಲೂಕು ಅಧ್ಯಕ್ಷ ಸತೀಶ್ ರಾಮ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಇಮಾವು ರಘು, ಕೃಷ್ಣಪುರ ಮೋಹನ್, ಎಡತಲೆ ಶಂಕರ್ನಾಗ್ ಶಂಕರ್ ನಾಯಕ್, ರಂಗಸ್ವಾಮಿ ನಾಯಕ್, ಮಹಾದೇವ್ ನಾಯಕ್, ಶ್ವೇತಾ ಸವಿತಾ ಸೇರಿದಂತೆ ನೂರಾರು ರೈತರು ಭಾಗವಹಿಸಿದರು. ರೈತರ ಈ ಪ್ರತಿಭಟನೆ ಸರ್ಕಾರದ ಗಮನ ಸೆಳೆದಿದ್ದು, ಸರ್ಕಾರ ಯಾವ ರೀತಿ ಪ್ರತಿಕ್ರಿಯಿಸುತ್ತದೆ ಎಂಬುದನ್ನು ಕಾದು ನೋಡಬೇಕಿದೆ.
ಮೈಸೂರು ಜಿಲ್ಲೆ ಉಸ್ತುವಾರಿ ಸಚಿವರು ಉದ್ಯೋಗ ಮೇಳವನ್ನು ಮಾಡಿದ್ರು, ಸಂತೋಷ, ಸ್ವಾಗತ ಮಾಡ್ತೀವಿ. ಆದರೆ ನಿಮ್ಮಲ್ಲೇ ಇರೋ ಲಕ್ಷಾಂತರ ಕರ್ನಾಟಕ ಸರ್ಕಾರದ ಖಾಲಿ ಹುದ್ದೆಗಳನ್ನ ತುಂಬ್ರಪ್ಪ ಅಂತ ಕೇಳಕ್ಕೆ ಬಂದ್ವಿ. ಮತ್ತು ಇನ್ನೊಂದು ಕಡೆ ನಂಜನಗೂಡು ತಹಸೀಲ್ದಾರರು ವಾರಾನ್ಗಟ್ಲೆ ತಿಂಗಳಾನ್ಗಟ್ಲೆ ರೈತರಿಗೆ ಸಿಗಲ್ಲ. ಮಾನ್ಯ ಶಾಸಕರು ಬಂದಾಗ ಯಾವುದೇ ಮಹನೀಯರ ಜಯಂತಿ ಪೂರ್ವಭಾವಿ ಸಭೆ, ಜಯಂತಿ ಸಭೆಗಳಲ್ಲಿ ಬಿಟ್ಟರೆ ನಿಮ್ಗಳನ್ನ ನಾವೇ ನೋಡೋಕ್ಕಾಯ್ತಾ ಇಲ್ಲ, ನೀವು ಯಾವಾಗ ಕೆಲಸ ಮಾಡ್ತೀರಿ ಅಂತ ಕೇಳಕ್ಕೆ ಬಂದೀವಿ. ಇಲ್ಲಿ ತಹಸೀಲ್ದಾರ್ ಅವರ ಮುಗ್ಧತೆಯನ್ನ, ಸರಳತೆಯನ್ನ ಉಪಯೋಗಿಸ್ಕೊಂಡು ತಳಮಟ್ಟದ ಅಧಿಕಾರಿಗಳು ರೈತರನ್ನ ಸುಲಿಗೆ ಮಾಡ್ತಾವ್ರೆ. ಮಾನ್ಯ ಮುಖ್ಯಮಂತ್ರಿಗಳು ಪ್ರತಿನಿಧಿಸುವಂಥ ಮೂರು ಹೋಬಳಿಗಳವೆ. ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದಲ್ಲೇ ಇಂಥ ಭ್ರಷ್ಟ ಕಳ್ಳ ಅಧಿಕಾರಿಗಳು ಸೇರ್ಕೊಂಡು ರೈತರ ರಕ್ತ ಹೀರೋ ಅಂತ ಕೆಲಸ ಮಾಡಿ ಸರ್ಕಾರಕ್ಕೆ ಮತ್ತು ವ್ಯವಸ್ಥೆಗೆ ಕೆಟ್ಟ ಹೆಸರನ್ನು ತರೋಂಥದ್ದು. ಮತ್ತು ಮಾನ್ಯ ಮುಖ್ಯಮಂತ್ರಿಯವರ ಕ್ಷೇತ್ರದಲ್ಲಿ ಮೈಸೂರು ಜಿಲ್ಲೆಯಲ್ಲಿ ಬಣ್ಣಾರಿ ಅಮ್ಮನ ಶುಗರ್ಸ್ ಐತೆ, ಕನಿಷ್ಠ ಐದು ಸಾವಿರ ರೂಪಾಯಿ ಬೆಲೆ ನಿಗದಿ ಮಾಡಿ ಅಂತ ಹೇಳಿದ್ವಿ. ಮತ್ತು ಕ ಕಬ್ಬು ಅಭಿವೃದ್ಧಿ ಆಯುಕ್ತಾಲಯ, ಸಕ್ಕರೆ ಮತ್ತು ಕಬ್ಬು ಅಭಿವೃದ್ಧಿ ಆಯುಕ್ತಾಲಯದವರು ಕೇಂದ್ರ ಸರ್ಕಾರಕ್ಕೆ ನಾಲ್ಕೂವರೆ ಸಾವಿರ ರೂಪಾಯಿ ಟನ್ನನ್ನು ಮಾಡಬೇಕು ಅಂತೇಳಿ ಒಂದು ಲೆಟರ್ನ ಕೇಂದ್ರ ಸರ್ಕಾರಕ್ಕೆ ಕಳಿಸ್ತಾರೆ. ಆದರೆ ಇದುವರೆಗೆ ಅದನ್ನು ಇಂಪ್ಲಿಮೆಂಟ್ ಮಾಡೋದ್ರಲ್ಲಿ ಕೇಂದ್ರ ಸರ್ಕಾರ ಸೋತವ್ರೆ, ಅದ್ರ ಬಗ್ಗೆ ರಾಜ್ಯ ಸರ್ಕಾರ ಸೋಲ್ದಿರ್ತಾ ಇಲ್ಲ. ಮತ್ತು ಭೂ ಸುಧಾರಣೆ ಕಾಯ್ದೆನ ವಾಪಸ್ ತಗೋತೀನಿ ಅಂತೇಳಿ ನಾವು ಹೋರಾಟ ಮಾಡ್ತಿದ್ದಾಗ ಇದೇ ಕಾಂಗ್ರೆಸ್ನವರು ನಮ್ಮ ಜೊತೆಲಿ ಬಂದು ಹೋರಾಟ ಮಾಡಿದ್ರಪ್ಪ. ಇದುವರೆಗೆ ನೀವೇ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರದಲ್ಲಿ ನೀವೇ ಇದ್ರಿ, ಇದುವರೆಗೆ ಭೂ ಸುಧಾರಣೆ ಕಾಯ್ದೆ ಬಗ್ಗೆ ಯಾಕೆ ಮಾತಾಡ್ತಾ ಇಲ್ಲ? ಮಾನ್ಯ ಮುಖ್ಯಮಂತ್ರಿ ಕ್ಷೇತ್ರದಲ್ಲೇ ಸಾಮಾನ್ಯ ರೈತರದು, ಬಡವರದು, ದಲಿತರ ಕೆಲಸ ಆಗಬೇಕು ಅಂದರೆ ದೊಡ್ಡ ದೊಡ್ಡ ವಸೂಲಿ ನಡೀತಾ ಇದೆ. ನಮ್ಮ ನಂಜನಗೂಡು ತಾಲೂಕಿನಲ್ಲಿ ಸುರೇಶ್ ಕುಮಾರ್ ಅವರಿದ್ದರು, ಅನಂತ್ ಮತ್ತು ಅರುಳ್ ಕುಮಾರ್ ಅವರಿದ್ದರು, ಮಹೇಶ್ ಅವರಿದ್ದರು, ಮತ್ತು ನಮ್ಮ ಮೋಹನ್ ಕುಮಾರಿ ಅವರಿದ್ದರು, ಸಾಕಷ್ಟು ಅಧಿಕಾರಿಗಳು ನಮ್ಮ ಇದ್ದರು. ಆದರೆ ಇದುವರೆಗೆ ಇಲ್ಲೇ ಹೋದಂಥ ಅಸಮರ್ಥ ತಹಸೀಲ್ದಾರರು ನಮ್ಮಲ್ಲಿರೋಂಥದ್ದು. ಇವರು ತಾಸ್ ಇಲ್ಲಿ ದುರಸ್ತಿ ಕೆಲಸ ಮಾಡ್ತಾ ಇಲ್ಲ, ರೈತರ ಕೆಲಸ ಮಾಡ್ತಾ ಇಲ್ಲ, ರೈತರು ಕೆರೆ ಗದ್ದೆ ಓಡಾಡೋ ಅಂಥ ರಸ್ತೆಗಳನ್ನ ಬಿಡಿಸ್ತಾ ಇಲ್ಲ, ಕೆರೆಗಳನ್ನ ಬಿಡಿಸ್ತಾ ಇಲ್ಲ. ಯಾಕೆ ಬೇಕು? ಒಬ್ಬ ಅಧಿಕಾರಿಯಾಗಿ ಇಲ್ಲಿ ನಿಮ್ಮ ಛಾಪನ್ನು ಮೂಡಿಸೋ ಅಂಥ ಅಧಿಕಾರಿ ನೀವು ಇಲ್ಲಿ ಸಂಪೂರ್ಣವಾಗಿ ಸೋತಿದ್ರಿ. ಯಾವುದೇ ಕಾರಣಕ್ಕೂ ಇಂಥ ತಹಸೀಲ್ದಾರರು ಬೇಡ ಅಂತೇಳಿ ಜಿಲ್ಲಾ ಉಸ್ತುವಾರಿ ಮಂತ್ರಿ ಮತ್ತು ಮುಖ್ಯಮಂತ್ರಿ ಅವರಿಗೆ ಈ ಮುಖಾಂತರ ಮನವಿ ಮಾಡ್ತಾ ಇದ್ದೀವಿ. ಈ ಕೂಡಲೇ ನಂಜನಗೂಡಿಗೆ ಒಳ್ಳೆ ದಕ್ಷ ಪ್ರಾಮಾಣಿಕವಾದ ತಹಸೀಲ್ದಾರನ ನೇಮಕ ಮಾಡಬೇಕು ಅಂತೇಳಿ ಒತ್ತಾಯ ಮಾಡ್ತಾ ಇದ್ದೀವಿ.